ಕುಮಟಾ ತಾಲೂಕಿನ ಬಾಡದ ಮಾದರಿ ರಸ್ತೆಯಲ್ಲಿ ಮೂವರಿಗೆ ದಾಳಿ ಮಾಡಿ ಮನೆಯೊಳಗೆ ಅವಿತುಕೊಂಡ ಚಿರತೆಯನ್ನ ಕೊನೆಗೂ ಅರಣ್ಯ ಇಲಾಖೆಯವರು ಅರವಳಿಕೆ ಚುಚ್ಚುಮದ್ದು ನೀಡಿ ಸೆರೆ ಹಿಡಿಯುವ ಮೂಲಕ ಜನರ ಆತಂಕವನ್ನು ದೂರ ಮಾಡಿದ್ದಾರೆ.
ಕುಮಟಾ ತಾಲೂಕಿನ ಬಾಡ ಮಾದರಿ ರಸ್ತೆಯಲ್ಲಿ ಶುಕ್ರವಾರ ಬೆಳಗ್ಗೆ ಕಾಣಿಸಿಕೊಂಡ ಚಿರತೆ ಹಲವು ಜನವಸತಿ ಪ್ರದೇಶಗಳಿಗೆ ನುಗ್ಗಿ ಜನರನ್ನ ಆತಂಕಕ್ಕೀಡು ಮಾಡಿತ್ತು. ಅಲ್ಲದೆ ಅಲ್ಲಿನ ಈಶ್ವರ ಹೊನ್ನಪ್ಪ ನಾಯ್ಕ್ ಎಂಬುವರ ಮೇಲೆ ದಾಳಿ ನಡೆಸಿ ಅವಾಂತರ ಸೃಷ್ಟಿಸಿತ್ತು. ಇದಾದ ಬಳಿಕ ಮಧ್ಯಾಹ್ನ 4 ಗಂಟೆ ಸುಮಾರಿಗೆ ವಾಟರ್ ಮ್ಯಾನ್ ಕೆಲಸ ಮಾಡುತ್ತಿದ್ದ ಮಹಾಬಲೇಶ್ವರ ಬೀರಪ್ಪ ನಾಯ್ಕ್ ಅವರು ಕೆಲಸ ಮುಗಿಸಿ ಮನೆಯ ಮಹಡಿಗೆ ಹೋಗುತ್ತಿರುವ ಸಂದರ್ಭದಲ್ಲಿ ಚಿರತೆ ಅವರ ಮೇಲೆರಗಿ ಎಡಗೈ ಸೀಳಿ ಗಂಭೀರ ಗಾಯಗೊಳಿಸಿತ್ತು. ಬಳಿಕ ಚಿರತೆಯನ್ನ ಹುಡುಕಲು ಬಂದ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಹರಿಶ್ಚಂದ್ರ ನಾಯ್ಕ್ ಅವರಿಗೂ ದಾಳಿ ಮಾಡಿದೆ. ಮೂವರಿಗೆ ದಾಳಿ ಮಾಡಿದ ಚಿರತೆಯು ಮಹಾಬಲೇಶ್ವರ ನಾಯ್ಕ್ ಅವರ ಮನೆಯೊಳಗೆ ನುಗ್ಗಿ ಅವಿತುಕೊಂಡಿತ್ತು. ಇದರಿಂದ ಆತಂಕಗೊಂಡ ಬಾಡ ಮಾದರಿ ರಸ್ತೆ ಭಾಗದ ಜನರು ತಮ್ಮ ಮನೆ ಬಾಗಿಲು ತೆರೆಯದೆ ಎಲ್ಲಿಯೂ ಓಡಾಡದೆ ಭಯದಲ್ಲಿ ಕಾಲ ಕಳೆಯುತ್ತಿದ್ರು. ಮಹಿಳೆಯರು ಬಾವಿಗೆ ನೀರು ತರಲು ಅಗತ್ಯ ಕೆಲಸ ಕಾರ್ಯಗಳನ್ನು ಮೊಟಕುಗೊಳಿಸಿ ಮನೆಯಲ್ಲೇ ಬೀಡು ಬಿಟ್ಟಿದ್ರು. ಚಿರತೆ ಅವಿತು ಕುಳಿತ ಮನೆಯ ಸುತ್ತಮುತ್ತ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಬಿಗಿ ಭದ್ರತೆ ಕಲ್ಪಿಸಿದ್ದು, ಶುಕ್ರವಾರ ಸಂಜೆಯಿಂದ ಶನಿವಾರ ಸಂಜೆಯವರೆಗೂ ಬಾಡ ಗ್ರಾಮದ ಸುತ್ತಮುತ್ತ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದಾರೆ. ಚಿರತೆ ಮನೆಯ ದೇವರ ಕೋಣೆಯಲ್ಲಿ ಅವಿತು ಕುಳಿತಿದ್ದು ಆಗಾಗ ಗರ್ಜನೆ ಮಾಡುತ್ತಿತ್ತು. ಮನೆಯ ಗೋಡೆಗೆ ರಂಧ್ರ ಮಾಡಿ ಚಿರತೆ ಅವಿತಿರುವ ದೃಶ್ಯವನ್ನ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದ್ದು, ಸ್ಥಳೀಯರು ಚಿರತೆ ನೋಡಲು ಮುಗಿಬಿದ್ದಿರುವ ದೃಶ್ಯ ಸಾಮಾನ್ಯವಾಗಿತ್ತು. ಜನರನ್ನು ನಿಯಂತ್ರಿಸಲು ಅರಣ್ಯ ಇಲಾಖೆಯ ಸಿಬ್ಬಂದಿ ಹರಸಾಹಸ ಪಡಬೇಕಾಯಿತು. ಇಡೀ ರಾತ್ರಿ ಕಣ್ಣಲ್ಲಿ ಕಣ್ಣಿಟ್ಟು ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ರು. ಶನಿವಾರ ಬೆಳಿಗ್ಗೆ ಕಾರ್ಯಾಚರಣೆ ಮುಂದುವರೆಸದೆ ಕಾಲಹರಣ ಮಾಡಿರುವುದು ಜನರನ್ನ ಚಿಂತೆಗೀಡು ಮಾಡಿದೆ. ಚಿರತೆ ಸೆರೆ ಹಿಡಿಯಲು ಬೇರೆ ವಿಧಾನ ಕೈಗೊಂಡಿರುವ ಅಧಿಕಾರಿಗಳು ಚಿರತೆಗೆ ಅರವಳಿಕೆ ಚುಚ್ಚುಮದ್ದು ನೀಡಿ ಸೆರೆ ಹಿಡಿಯುವ ನಿರ್ಧಾರ ಕೈಗೊಂಡಿದ್ರು. ಅರವಳಿಕೆ ತಜ್ಞರ ತಂಡ ಶಿವಮೊಗ್ಗದಿಂದ ಆಗಮಿಸುತ್ತಾರೆ ಎಂದು ಬೆಳಗ್ಗೆಯಿಂದ ಸಂಜೆಯಾದರೂ ತಜ್ಞರ ತಂಡ ಆಗಮಿಸದೇ ಇರುವುದು ಕೂಡ ಜನರ ಬೇಸರಕ್ಕೆ ಕಾರಣವಾಗಿತ್ತು. ಅಲ್ಲದೆ 24 ಗಂಟೆ ಕಳೆದರೂ ಯಾವುದೇ ಕ್ರಮ ಕೈಗೊಳ್ಳದ ಇಲಾಖೆ ವಿರುದ್ಧ ಸ್ಥಳೀಯರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನಿನ್ನೆಯ ದಿನ ಬೆಳಗ್ಗೆ ಕಾಣಿಸಿಕೊಂಡಂಥ ಚಿರತೆ ಮಧ್ಯಾಹ್ನ ಸುಮಾರಿಗೆ 2-3 ಜನರ ಮೇಲೆ ದಾಳಿ ಮಾಡಿದೆ. ಅದರಲ್ಲಿ ಒಬ್ಬರ ಮೇಲೆ ಗಂಭೀರವಾದ ದಾಳಿ ಮಾಡಿ ಅವರನ್ನು ಗಾಯಗೊಳಿಸಿದೆ. ತದನಂತರ ರಾತ್ರಿವರೆಗೆ ಅದು ಎಲ್ಲಿದೆ ಅನ್ನುವುದನ್ನು ಕಂಡುಹಿಡಿಯಲು ಪ್ರಯತ್ನಿಸಿ ರಾತ್ರಿ ಸುಮಾರು 10 ಗಂಟೆಗೆ ಅದರ ಇರುವಿಕೆಯನ್ನು ಇದೇ ಮನೆಯಲ್ಲಿ ಯಾರಿಗೆ ಗಂಭೀರವಾಗಿ ಗಾಯಗೊಳಿಸಿತ್ತು ಅವರ ಮನೆಯ ಪಕ್ಕದಲ್ಲಿ ಇರುವುದನ್ನು ಖಚಿತಪಡಿಸಿಕೊಂಡಿದ್ದಾರೆ. ಅಷ್ಟರ ಒಳಗಾಗಿ ನಾವು ಸಹಿತ, ನಾನು ಮತ್ತು ಹರಿಶ್ಚಂದ್ರ ನಾಯ್ಕ್ ಮತ್ತು ಇತರರು ನಮ್ಮ ಗೆಳೆಯರು ಬಂದು ಇಲ್ಲಿ ನೋಡುತ್ತಿರುವಾಗ ನಮ್ಮ ಮೇಲೆಯೂ ಸಹಿತ ಅದು ಅಟ್ಯಾಕ್ ಮಾಡಿತು. ಆವಾಗ ನಾವು ಅದೇ ಮನೆಯಲ್ಲಿ ಬಂಧನಕ್ಕೆ ಒಳಗಾಗಿ 4 ತಾಸಿನ ನಂತರ ನಾವು ಹೊರಬಿದ್ದು ಬಂದಿದ್ದೇವೆ. ಆ ಸಂದರ್ಭದಲ್ಲಿ ಕಿಟಕಿಯಲ್ಲಿ ಬಂದು ನಮ್ಮ ಮೇಲೂ ದಾಳಿಗೆ 3-4 ಬಾರಿ ಪ್ರಯತ್ನ ಮಾಡಿದೆ. ತದನಂತರ ಬಂದಂಥ ಅಧಿಕಾರಿಗಳು ಅದನ್ನು ಹಿಡಿಯಲು ಪ್ರಯತ್ನಿಸುವಕ್ಕಿಂತ ಅದನ್ನು ಸೇಫ್ಟಿಯಾಗಿ ಇರುವಿಕೆಯನ್ನು ಕಂಡುಹಿಡಿಯುವಲ್ಲಿ ಕಾಲ ಹರಣ ಆಗಿದೆ. ಆದರೂ ಸಹಿತ ನಾವು ಸಾರ್ವಜನಿಕರು ಯಾವುದೇ ಆಕ್ಷೇಪವನ್ನು ವ್ಯಕ್ತಪಡಿಸಲಿಲ್ಲ. ಯಾಕೆಂದರೆ ಕಾನೂನು ಸಮಸ್ಯೆ ಇರುತ್ತದೆ ಮತ್ತು ಅನೇಕ ಗೊಂದಲಗಳು ಇರ್ತದೆ. ಯಾಕೆಂದರೆ ನುರಿತ ಹಿಡಿತಗಾರರೇ ಅದಕ್ಕೆ ಬೇಕು ಅಥವಾ ಶೂಟರ್ಸು, ಅರವಳಿಕೆ ತಜ್ಞರು ಬೇಕಾಗ್ತದೆ ಅಂತೇಳಿ. ಆದರೆ ಇದು ಅತಿ ವಿಳಂಬವಾದದ್ದು ನಮಗೆ ವಿಷಾದನೀಯ ಅನಿಸ್ತದೆ. ಅತಿ ಅಂದರೆ ಅತಿ ವಿಳಂಬವಾಯಿತು. ಯಾಕೆಂದರೆ ನಿನ್ನೆ ದಿನ ಇವತ್ತಿನ ದಿನ 2 ದಿನ ಆಯಿತು. ಅಲ್ಲಿ ಆ ಮನೆಯಲ್ಲಿ ಇರುವಂಥವರು ಸ್ಥಳವನ್ನು ಖಾಲಿ ಮಾಡಿಕೊಟ್ಟಿದ್ದಾರೆ, ಅವರು ಸಹಕಾರವನ್ನು ಕೊಟ್ಟಿದ್ದಾರೆ. ಆದರೆ ಮೇಲಾಧಿಕಾರಿಗಳು ಬಹುಶಃ ಹೆಚ್ಚಿನ ಗಮನವನ್ನು ಅಥವಾ ಗಂಭೀರವಾಗಿ ಇದನ್ನು ತೆಗೆದುಕೊಂಡಂತೆ ಕಾಣುತ್ತಾ ಇಲ್ಲ. ಅದು ನಮ್ಮ ಆಕ್ಷೇಪ ಇದೆ. ತಕ್ಷಣ ಅದನ್ನು ಹಿಡಿಯುವಲ್ಲಿ ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದಲ್ಲಿ ಅವರು ಮನೆಯವರು ಸಹಿತ ಹೇಳ್ತಾ ಇದ್ದಾರೆ, ನಾವು ಬಾಗಿಲು ಓಪನ್ ಮಾಡ್ತೇವೆ, ನಮಗೆ ದೇವರ ಪೂಜೆ ಮಾಡಬೇಕು, ಅಲ್ಲಿ ಕೆಲಸ ಇದೆ ಅಂತ ಹೇಳಿ. ಹಾಗಾಗಿ ಅದು ಆದರೆ ಇಡೀ ಊರಿನವರಿಗೆ ಸಮಸ್ಯೆ ಆಗ್ತದೆ. ದಯವಿಟ್ಟು ಆದಷ್ಟು ಬೇಗ ಬಂದು ಅದನ್ನು ಹಿಡಿತ ಮಾಡಬೇಕು. ಇದು ಅತೀ ನಿರ್ಲಕ್ಷ್ಯದ ಒಂದು ಕಾರ್ಯಾಚರಣೆ ಅನಿಸ್ಕೊಳ್ತದೆ. ಎಂಥದೇ ಪ್ರಾಣಿ ಆದರೂ ಸಹಿತ ಒಂದೆರಡು ತಾಸಿನಲ್ಲಿ ಅದನ್ನು ಹಿಡಿಯುವಂಥ ಕ್ರಮ ಆಗ್ತದೆ. ಆದರೆ ಇವರು ಸುಮಾರು 24, ನಿನ್ನೆ ಬೆಳಿಗ್ಗೆಯಿಂದ ಇವತ್ತು ಬೆಳಿಗ್ಗೆ 24 ಗಂಟೆ, ತದನಂತರ ಈಗ ಒಂದು 10 ತಾಸು, 34 ತಾಸಿನವರೆಗೆ ಅವರು ಕಾರ್ಯಾಚರಣೆಯಲ್ಲಿ ಅದನ್ನ ಹಿಡಿತ ಮಾಡುವಂತ ಒಂದು ಕೆಲಸವನ್ನೇ ಮಾಡಲಿಲ್ಲ. ಮತ್ತೆ ಜನರಿಗೂ ಸಾರ್ವಜನಿಕರು ಯಾವ ತಿಳುವಳಿಕೆಯನ್ನು ಅವರು ನೀಡ್ತಾ ಇಲ್ಲ.
ನಮ್ಮ ಮನೆ ಹತ್ರ ಎಲ್ಲ ಓಡಾಡ್ತಾ ಇದ್ರು. ಒಂದು ಮೆಸೇಜ್ ಬಂತು, ಚಿರತೆಯಲ್ಲಿ ಆ ಕಡೆಯಿಂದ ಓಡ್ ಬಂತು ಅಂತ. ಅಂತೆಲ್ಲ ಒಬ್ಬರಿಗೆ ಕಚ್ಚಿ ಕಡೆಗೆ ಇಲ್ಲಿ ಇವತ್ತೇನೋದಲ್ಲಿ ಇದೆ ಆ ರೂಮ್ನಲ್ಲಿ ಅವ್ರ ಮನೆಯ ಒಬ್ಬರಿಗೆ ಅಟ್ಯಾಕ್ ಮಾಡಿ ಸಿಕ್ಕಾಪಟ್ಟೆ ಗಾಯ ಮಾಡಿತ್ತು. ಕಡೆ ಅವರನ್ನ ಆಸ್ಪತ್ರೆಗೆ ಸೇರಿಸಲು ನಾವೆಲ್ಲ ಎಲ್ಲ ಸಹಕಾರದೊಂದಿಗೆ ಆಸ್ಪತ್ರೆಗೆ ಸೇರಿಸಿದ್ರು. ಆ ನಂತರ ಇಲಾಖೆಯವರು ಇದ್ರು, ಅಂದ್ರೆ ಫಾರೆಸ್ಟ್ ಇಲಾಖೆಯವರು. ಅವ್ರ ಜೊತೆ ನಾವು ಮತ್ತೆ ಅದು ಎಲ್ಲಿ ಹೋಗಿದೆ ಅನ್ನುವಂಥದ್ದು ಹುಡುಕೋದ್ರಾಗೆ ಕಾರ್ಯ ಮಾಡ್ತಾ ಇದ್ರು. ಜೊತೆಯಲ್ಲಿ ಒಬ್ರು ಮತ್ತೆ ಎರಡು ಜನ ಮುಂದಿದ್ದವರು, ಇಲ್ಲೊಂದು ಏನೋ ಸ್ಮೆಲ್ ಬರ್ತದೆ ಅಂತ ಹೇಳಿದ್ರು. ಆನಂತರ ನಾವು ನೋಡ್ಲಿಕ್ಕೆಲ್ಲ ಹೋದವಾಗ ನಾನು ಒಂದು ಏಣಿಯ ಮೆಟ್ಲ ಮೇಲೆ ನಿಂತ್ಕೊಂಡೆ. ಆ ನಂತರ ಸಡನ್ ಆಗಿ ನನ್ನ ಮೇಲೆ ಅಟ್ಯಾಕ್ ಮಾಡ್ತು. ನನ್ನ ಕೈಗೆ ಎರಡು ಬರೆ ಬಿತ್ತು, ಅಂತ ಶರ್ಟ್ ಹರಿದೋಯ್ತು. ಆನಂತರ ನಾವು ಓಡ್ ಬಂದು ಮನೆಯೊಳಗೆ ಒಂದು ರೂಮ್ನಲ್ಲಿ ಎರಡು ಜನ, ನಾನು ಮತ್ತು ಜಗನ್ನಾಥ್ ನಾಯ್ಕರು ಅವಿತು ಕುಳಿತುಕೊಂಡ್ರು. ಎಲ್ಲ ಕಡೆ ಡೋರನ್ನ ಬಂದೋಬಸ್ತ್ ಮಾಡಿ ಕಿಟಕಿಯನ್ನು ಸ್ವಲ್ಪ ಓಪನ್ ಮಾಡುವ ಅಂತ ನೋಡಿದಾಗ ಮತ್ತೆ ಮೂರು ಸಲ ನಮ್ಮ ಕಿಟಕಿ, ನಾವಿದ್ದಂತ ರೂಮ್ನ ಕಿಟಕಿ ಮೇಲೆ ಅಟ್ಯಾಕ್ ಮಾಡ್ತು. ಸರ್ ಬರ್ಲಿಕ್ಕೆ ಆಗ್ಲಿಲ್ಲ, ಸರಳ ಗಟ್ಟಿ ಇರೋದ್ರಿಂದ. ಮತ್ತೆ 2:30ಯಿಂದ 2:45 ತಾಸು ನಾವು ಆ ರೂಮ್ನಲ್ಲಿದ್ದು. ನಮ್ಮ ಪರಿಸ್ಥಿತಿ ನಿಜಕ್ಕೂ ಹೀನಾಯ ಆಗ್ಬಿಡ್ತು. ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ ಮತ್ತು ಸೆಕೆ ಫುಲ್ ಇತ್ತು. ಅದು ಬಹಳ ಕಷ್ಟ ಆಯ್ತು. ಆದ್ರೆ ನಿಜ ಹೇಳ್ಬೇಕಂತಂದ್ರೆ ಅರಣ್ಯ ಇಲಾಖೆಯವರು ಬಹಳ ಇದ್ರಲ್ಲಿ ನಿರ್ಲಕ್ಷ್ಯ ಮಾಡಿದ್ರಂತ ನನಗನ್ನಿಸ್ತಾ ಇದೆ. ಯಾಕಂತಂದ್ರೆ ನಿನ್ನೆ ಒಂದು 5 ಗಂಟೆ ಸುಮಾರು ಆ ಚಿರತೆ ಆ ಮನೆಯನ್ನ ಪ್ರವೇಶ ಮಾಡಿದವಾಗ ಇವತ್ತು ಇಷ್ಟೊತ್ತಾದ್ರೂ ಅದನ್ನ ಒಂದು ಹಿಡಿದು ಅದಕ್ಕೆ ಒಂದು ಯೋಗ್ಯ ರೀತಿ ಕ್ರಮವನ್ನ ಕೈಗೊಳ್ಳಲಿಕ್ಕೆ ಅವರು ವಿಫಲರಾಗಿದ್ದಾರೆ ಅಂತ ಅನಿಸ್ತದೆ. ಈ ರೀತಿ ಘಟನೆ ಊರಲ್ಲಿ ಯಾವತ್ತೂ ನಡಿಬಾರ್ದು. ಯಾಕಂತಂದ್ರೆ ಒಂದು ಕಾಡಲ್ಲಿರುವಂತ ಪ್ರಾಣಿ ಅಪರೂಪದಲ್ಲಿ ನಾಡಲ್ಲಿ ಬಂದು ಬಹಳ ಹಿಂಸೆಯನ್ನು ಕೊಡ್ತು. ಸಾವಿರಾರು ಜನರ ಒಂದು ನಿದ್ದೆಯನ್ನು ಗೆಡಿಸಿದೆ, ಕಂಗಾಲಾಗಿದ್ದಾರೆ ಎಲ್ಲರೂ. ಇವತ್ತು ದನಕರುಗಳನ್ನ ನಾವು ಕಟ್ಕೊಂಬಲು ಬಹಳ ಸಮಸ್ಯೆ ಆಗಿದೆ ನಮಗೆ. ಆ ರೀತಿಯಾಗಿ ಆದಷ್ಟು ಬೇಗ ನಾವು ಈಗ ಒಂದು ನಿಮ್ಮ ಚಾನಲ್ನವರ ಮುಖಾಂತರ ನಾವು ಹೇಳೋದೇನಂತಂದ್ರೆ, ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಲ್ಲರೂ ಇದಕ್ಕೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಆ ಚಿರತೆಯನ್ನ ಆದಷ್ಟು ಬೇಗನೆ ಹಿಡಿದು ಅದಕ್ಕೆ ಸರಿಯಾದ ಸ್ಥಳವನ್ನ ಕೊಡಬೇಕು ಅಂತ ನಮ್ಮಲ್ಲಿ ವಿನಂತಿ.
ಬಳಿಕ ಆಗಮಿಸಿದ ಶಿವಮೊಗ್ಗದ ಅರವಳಿಕೆ ತಜ್ಞ ಡಾಕ್ಟರ್ ಮುರಳಿ ಮನೋಹರ್ ಅವರು ತಂದ ಚಿರತೆಗೆ ಅರವಳಿಕೆ ಮದ್ದು ಫೈರ್ ಮಾಡಿದ ನಂತರ ಚಿರತೆ ಅಸ್ವಸ್ಥಗೊಂಡ ಬಳಿಕ ಅರಣ್ಯ ಇಲಾಖೆಯವರು ಚಿರತೆಯನ್ನ ಬೋನ್ನಲ್ಲಿ ಹಾಕಿ ದಟ್ಟ ಅಭಯಾರಣ್ಯಕ್ಕೆ ಬಿಡಲಾಗಿದೆ. ಈ ಸಂದರ್ಭದಲ್ಲಿ ಕೆನರಾ ಪ್ಲಸ್ ವಾಹಿನಿಯೊಂದಿಗೆ ಮಾತನಾಡಿದ ಡಿಎಫ್ಒ ಯೋಗೇಶ್ ಸಿ ಹಾಗೂ ಶಿವಮೊಗ್ಗದ ಅರವಳಿಕೆ ತಜ್ಞ ಮುರಳಿ ಮನೋಹರ್ ಅವರು, ಚಿರತೆ ಒಂದು ಸಾಮಾನ್ಯ ಪ್ರಾಣಿ. ಈ ಭಾಗದ ಅರಣ್ಯ ಪ್ರದೇಶದಲ್ಲಿ ಜಿಂಕೆ ಹಾಗೂ ಇತರೆ ಪ್ರಾಣಿಗಳು ಇಲ್ಲದೆ ಇರುವುದರಿಂದ ಕಾಡಿನಿಂದ ನಾಡಿಗೆ ಬಂದು ನಾಯಿ ಹಾಗೂ ದನ ಕರುಗಳ ದಾಳಿ ಮಾಡುತ್ತವೆ. ಜನರು ಚಿರತೆಯಿಂದ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಎಲ್ಲಾದರೂ ಕಾಡು ಪ್ರಾಣಿಗಳು ಕಂಡು ಬಂದರೆ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಬೇಕು ಎಂದರು.
ದಿನಾಂಕ 26ನೇ ತಾರೀಕು ನಮಗೆ ಸಂಜೆ ಒಬ್ರು ಕುಮಟಾ ತಾಲೂಕು ಕುಮಟಾ ವಲಯ ಬಾಡ ಗ್ರಾಮದಲ್ಲಿ ಚಿರತೆ ದಾಳಿ ಮಾಡಿದೆ ಅಂತ ಹೇಳ್ಬಿಟ್ಟು ಮಾಹಿತಿ ಬಂದಿತ್ತು. ಅವ್ರನ್ನ ಆಸ್ಪತ್ರೆಗೆ ದಾಖಲು ಮಾಡಿ ನಮ್ಮ ಇಲಾಖೆಯಿಂದ ಹೋಗ್ಬಿಟ್ಟು ಅಧಿಕಾರಿಗಳೆಲ್ಲ ಅವ್ರನ್ನ ನೋಡ್ಕೊಂಡ್ ಬಂದ್ರು. ಅವರು ಆರೋಗ್ಯ ಈಗ ಸುಸ್ಥಿತಿಯಲ್ಲಿದೆ. ಆಮೇಲೆ ಅದು ಚಿರತೆ ದಾಳಿ ಮಾಡಿದ ನಂತರ ಇಲ್ಲಿ ಒಂದು ಮನೆ ಒಳಗಡೆ ಸೇರ್ಕೊಂಡಿದೆ ಅನ್ನೋ ಮಾಹಿತಿ ಇತ್ತು. ಬಟ್ ಅದನ್ನ ನಾವು ಖಚಿತಪಡಿಸ್ಕೊಳ್ಬೇಕಾಯ್ತು. ಅದರಲ್ಲಿ ನಾವು ಇಲ್ಲಿ ಲೋಕಲ್ ವೈಲ್ಡ್ ಲೈಫ್ ರೆಸ್ಕ್ಯೂರ್ಸ್ ನ ಹೆಲ್ಪ್ ತಗೊಂಡು ಅದು ಮನೆ ಒಳಗಡೆ ಇರೋದನ್ನ ಕನ್ಫರ್ಮ್ ಮಾಡ್ಕೊಂಡು ಆ ಮನೆನ ಹೊರಗಡೆಯಿಂದ ಲಾಕ್ ಮಾಡಿದ್ವಿ. ಇವತ್ತು 27ನೇ ತಾರೀಕು ನಾವು ಅದಕ್ಕೆ ಅರವಳಿಕೆ ಕೊಟ್ಬಿಟ್ಟು ಅದನ್ನ ಸೆರೆ ಹಿಡಿದು ಈಗ ಯಶಸ್ವಿಯಾಗಿ ಸೆರೆ ಹಿಡಿದಿದ್ವಿ. ಇದಕ್ಕೋಸ್ಕರ ನಾವು ವೆಟರ್ನರಿ ಸ್ಪೆಷಲಿಸ್ಟ್ ಡಾಕ್ಟರ್ ಮುರಳಿ ಮನೋಹರ್ ಅವರು ಇದರಿಂದ ಶಿವಮೊಗ್ಗದ ಹುಲಿ ತಾವರೆಕೊಪ್ಪ ಹುಲಿ ಮತ್ತು ಸಿಂಹ ಇದರದ ಧಾಮದ ಒಬ್ರು wild life specialist, veterinary specialist ನ ಕರ್ಕೊಂಡ್ಬಂದು ಇವತ್ತು ಅದಕ್ಕೆ ಅರವಳಿಕೆ ಕೊಟ್ಬಿಟ್ಟು ಅದನ್ನ ಯಶಸ್ವಿಯಾಗಿ ಸೆರೆ ಹಿಡಿದಿದ್ದೀವಿ. ಮಾನ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಶ್ರೀಯುತ ವಸುಂಧರೆಡ್ಡಿ ಸಾಹೇಬರ ಮಾರ್ಗದರ್ಶನದಲ್ಲಿ ಮತ್ತೆ ಇಲ್ಲಿ ಲೋಕಲ್ ACF ಮತ್ತೆ RFO ಅವ್ರದ ಒಂದು ತಂಡನ ಮಾಡಿ ಯಶಸ್ವಿಯಾಗಿ ಮಾಡಿದೀವಿ. ಇಲ್ಲಿ ಪಬ್ಲಿಕ್ ಪ್ರೆಷರ್ ತುಂಬಾ ಇತ್ತು, ಅದು ತುಂಬಾ ಟೈಮ್ ಆಗ್ತಿದೆ ಅಂತ. ಹಾಗಾಗಿ ಇದು ನಾವು ಸ್ಪೆಷಲಿಸ್ಟ್ ಕರ್ಕೊಂಡ್ಬಂದು ಯಶಸ್ವಿಯಾಗಿ ಮಾಡ್ಬೇಕಾಗಿರೋ ಕಾರಣಗಳಿಂದ ಅವರು ಈ ಟೈಮ್ನ ಸಜೆಸ್ಟ್ ಮಾಡಿರೋದ್ರಿಂದ ಇವಾಗ ನಾವು ಅದನ್ನ ಸೆರೆ ಹಿಡಿದಿದ್ದೀವಿ. ಜನಗಳು ಯಾವುದೇ ರೀತಿ ಆತಂಕ ಪಡೋದ್ ಬೇಡ. ಯಾವುದೇ ರೀತಿ ಆ ತರ ವೈಲ್ಡ್ ಲೈಫ್ ಏನಾದ್ರು ನೋಡಿ, ಚಿರತೆ ಅಥವಾ ಬೇರೆ ಕಾಡು ಪ್ರಾಣಿಗಳ ತರ ನೋಡಿ ಅದಕ್ಕೆ ಏನಾದ್ರು ತಮ್ಗೇನಾದ್ರು ಒಂದು ಏನಾದ್ರು ಇಶ್ಯೂಸ್ ಇದ್ರೆ ಲೋಕಲ್ RFO ಅವ್ರಿಗೆ ಅಥವಾ ಲೋಕಲ್ ನಮ್ಮ ಫಾರೆಸ್ಟ್ ಸ್ಟಾಫ್ಗೆ ಅದನ್ನ ಕಮ್ಯುನಿಕೇಟ್. ಚಿರತೆನ ನಾವು ಇವಾಗ ಯಶಸ್ವಿ ಯಾವ್ದಾದ್ರು ಒಂದು ಈಗ ಅದು ಮತ್ತೆ ಅರಣ್ಯಕ್ಕೆ ಅದನ್ನ ರೀ ರಿಲೀಸ್ ಮಾಡ್ತೀವಿ. ಯಾಕೆಂದ್ರೆ ಅದನ್ನ ಯಾರಿಗೂ ಉಪದ್ರವ ಕೊಡೋದಲ್ಲ. ನಿನ್ನೆ ಮೋಸ್ಟ್ಲಿ ಅದು ಇಲ್ಲಿ ಒಂದು ಜನವಸತಿ ಪ್ರದೇಶಕ್ಕೆ ಬಂದಾಗ ಅದು ಗಾಬರಿಯಲ್ಲಿ ಜಸ್ಟ್ ಓಡಕ್ ಹೋದಾಗ ಯಾರೋ ಮಧ್ಯದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವಾಗ ಅದು ಪರಿಚಿದೆ. ಅದು ಯಾವುದೇ ರೀತಿ ಮಾನವರಿಗೆ ತೊಂದರೆ ಉಂಟು ಮಾಡುವಂತ ಚಿರತೆ ತರ ಕಾಣಿಸ್ತಾ ಇಲ್ಲ ಮೇಲ್ನೋಟಕ್ಕೆ. ಹಾಗಾಗಿ ನಮ್ಮ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನ ತಗೊಂಡು ಅದರ ಪ್ರಕಾರ ಕಾಡಿಗೆ ಅದನ್ನ ರಿಲೀಸ್ ಮಾಡ್ಲಿಕ್ಕೆ ಒಂದು ಜನವಸತಿ ಇಲ್ಲದೆ ಇರುವಂತ ಪ್ರದೇಶದಲ್ಲಿ, ದಟ್ಟ ಕಾಡಿಗೆ, ಕೆಲವೊಂದು ಜನವಸತಿಯಿಂದ ದೂರ ಇರೋ ಪ್ರದೇಶಕ್ಕೆ ಅವ್ರ ಮಾರ್ಗದರ್ಶನದ ಮೇಲ್ಗಡೆ ಅದನ್ನ ನಾವು ಬಿಡುಗಡೆ ಮಾಡ್ತೀವಿ.
ಸೊ ಲೆಪರ್ಡ್ಸ್ ಕಾನ್ಫ್ಲಿಕ್ಟ್ ತುಂಬಾನೇ ಆಗ್ತಾ ಇದೆ actually, because of territorial habitat destruction ಆಗಿದೆ ಕಾಡೆಲ್ಲ ಒಂದು. ಮತ್ತೆ ಪ್ರೇ ಬೇಸ್ ತುಂಬಾ ಕಡಿಮೆ ಇದೆ. ಪ್ರೇ ಬೇಸ್ ಅಂದ್ರೆ ನಿಮ್ಮ ಜಿಂಕೆಗಳಿಲ್ಲ ಕಾಡಲ್ಲಿ. ಸೊ ಅದೇನ್ ತಿನ್ಬೇಕು? ಸೊ ನಾಯನ್ನು ಹುಡ್ಕೊಂಡ್ ಬರುತ್ತೆ. ಸೊ ಈ ಕಾರಣದಿಂದ ಮತ್ತೆ ಎಸ್ಪೆಷಲಿ ಡ್ಯೂರಿಂಗ್ ವಿಂಟರ್ ಈಸ್ಟ್ರಸ್ ಅಲ್ಲಿ ಇರುತ್ತೆ ಅದು. ಈಸ್ಟ್ರಸ್ ಅಂದ್ರೆ heat. So they will be in search of female. ಇನ್ನೊಂದು ಫಿಮೇಲ್ ಅನ್ನು ಹುಡ್ಕೊಂಡು ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಮೇನ್ಲಿ ಪ್ರೇ ಬೇಸ್. ಅಲ್ಲಿ ಜಿಂಕೆ ಇಲ್ಲ ಅಂದ್ರೆ ಇಲ್ಲಿ ನಾಯಿನ ಹುಡ್ಕೊಂಡ್ ಬರುತ್ತೆ. So leopards love dog and goat. ನಾಯಿ ಮತ್ತೆ ಮೇಕೆ ಎರಡನ್ನೂ ಇಷ್ಟಪಡುತ್ತೆ. ಸೊ ಆಮೇಲೆ ಲೆಪರ್ಡ್ ಕಂಡ್ರೆ ಭಯ ಪಡೋ ಅವಶ್ಯಕತೆ ಇಲ್ಲ. ನೀವೇನು ಗಾಬರಿ ಆಗಿದ್ದೀರಿ, ಅದೆಲ್ಲ ಏನೇನು ಇಲ್ಲ. ಲೆಪರ್ಡ್ ನಮ್ಮನ್ನು ನೋಡಿದ್ರೆ ಹೆದರ್ಕೊಳ್ಳುತ್ತೆ. ಸೊ ವೆರಿ ಶೈ ಅನಿಮಲ್. ನಮ್ಮನ್ನ ಕೊಲೆ ಮಾಡೋಂಥ ಪ್ರಾಣಿ ಅಂತೂ ಅಲ್ಲ ಅದು. ಸೊ ಲೆಪರ್ಡ್ ಬಂದಿದ ತಕ್ಷಣ ಅದನ್ನ ಹೊಡೆಯೋದಾಗ್ಲಿ, ಸಾಯಿಸೋದಾಗ್ಲಿ, ಅಥವಾ ನೀವು ಜಸ್ಟ್ ನಿಮ್ಮ ಆರ್ಮ್ಸ್ ಅನ್ನ ರೈಸ್ ಮಾಡಿ ಶೌಟ್ ಮಾಡಿದ್ರೆ ಸಾಕು, ಓಡೋಗುತ್ತೆ. ಸೊ ಆ ಥರ very shy animal. So better ಅದನ್ನ ಬಂದಿದ ತಕ್ಷಣ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕೂಡಲೇ ಇನ್ಫಾರ್ಮ್ ಮಾಡಿ ರೆಸ್ಕ್ಯೂ ಮಾಡ್ಲಿಕ್ಕೆ ಟ್ರೈ ಮಾಡಿ. ಭಯ ಪಡೋ ಅವಶ್ಯಕತೆ.
ಸಿಎಫ್ ವಸಂತರೆಡ್ಡಿ ಮಾರ್ಗದರ್ಶನ, ಡಿಎಫ್ಒ ಯೋಗೇಶ್ ಸಿ ನೇತೃತ್ವದಲ್ಲಿ ACF Lohith, GRFO SD Patgar, DRFO Raghavendra Naik, ಸಿಬ್ಬಂದಿಗಳಾದ ಹೂವಣ್ಣ ಗೌಡ, ಸಂಗಮೇಶ್, ರಾಘವೇಂದ್ರ, ಮಾನಸ ನಾಯ್ಕ್, ವೀಣಾ ನಾಯ್ಕ್, ವನ್ಯಜೀವಿ ಸಂರಕ್ಷಕರಾದ ಅಶೋಕ್ ನಾಯ್ಕ್, ಸಿಆರ್ ನಾಯ್ಕ್, ಪವನ್ ನಾಯ್ಕ್, ಬಸವನಗೌಡ ಬಗಲಿ, ವಾಹನ ಚಾಲಕ ಸದಾನಂದ ನಾಯ್ಕ್ ಸೇರಿದಂತೆ ಇತರರು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡು ಚಿರತೆಯನ್ನ ಸೆರೆ ಹಿಡಿಯುವ ಮೂಲಕ ಆ ಭಾಗದ ಜನರ ಆತಂಕವನ್ನ ದೂರು ಮಾಡಿದೆ. ಅಲ್ಲದೆ ಅರಣ್ಯ ಇಲಾಖೆಯವರು ಸೆರೆ ಹಿಡಿದ ಚಿರತೆಯನ್ನ ನೋಡಲು ಸಾವಿರಾರು ಜನರು ಜಮಾಯಿಸಿರುವುದು ಕಂಡುಬಂತು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.